ಆಹಾರದ ಭತ್ಯೆ ಹೆಚ್ಚಳ ಮಾಡ್ಬೇಕನ್ನೋದು ಎಸ್ ಎಫ್ ಐದು ಬಹುಮುಖ್ಯ ಡಿಮ್ಯಾಂಡ್ ಇರೋದು. ಈಗ ಅವರಿಗೆ ಹತ್ತು ಹದಿನೇಳು ನೂರ ಐವತ್ತು ಆಹಾರ ಭತ್ಯೆ ಕೊಡ್ತಾ ಇದ್ರೆ ಅದರಿಂದ ವಿದ್ಯಾರ್ಥಿಗಳಿಗೆ ಸರಿಯಾದ ಪೌಷ್ಟಿಕ ಆಹಾರ ಕೊಡಕ್ಕಾಗಲ್ಲ. ಹಾಗಾಗಿ
Rashtra Kranti News ಗೆ ಸ್ವಾಗತ. ರೋಣ S C S T ಹಾಸ್ಟೆಲ್ ಎದುರು ಎಸ್ಎಫ್ಐ ಪ್ರತಿಭಟನಾ ಸ್ಥಳಕ್ಕೆ ಧಾವಿಸಿದ ಅಧಿಕಾರಿ. ಸರ್ಕಾರಿ ಮೆಟ್ರಿಕ್ ನಂತರದ ಬಾಲಕರ ವಸತಿ ನಿಲಯದಲ್ಲಿ ವಿದ್ಯಾರ್ಥಿಗಳಿಗೆ ಸೂಕ್ತ ರೀತಿಯಲ್ಲಿ ಸೋಪು ಸಾಬೂನು ಕಿಟ್ ವಿದ್ಯಾರ್ಥಿಗಳಿಗೆ ಕೊಡ್ತಾ ಇಲ್ಲ ಅಂತ ಆರೋಪಿಸಿ ಭಾರತೀಯ ವಿದ್ಯಾರ್ಥಿ ಫೆಡರೇಷನ್ ಎಸ್ಎಫ್ಐ ವತಿಯಿಂದ ಸೋಮವಾರ ಸಾಯಂಕಾಲ ಐದು ಗಂಟೆ ಸುಮಾರಿಗೆ ಹಾಸ್ಟೆಲ್ ಎದುರು ಪ್ರತಿಭಟನೆ ಮಾಡಲಾಗಿದೆ.
ಶಿಕ್ಷಣಕ್ಕೆ ತಗೊಂಬಂದ್ ಕೊಡ್ರಿ, ಏನ್ ಸಮಸ್ಯೆ ಇದೆ?
ಅಲ್ಲ, ಈಗ ಹೇಳಿದ್ವಲ್ಲ, ಈಗ ತಂದು ಕೊಡ್ತಾರ, ಈಗ ವ್ಯವಸ್ಥೆ
ತಗೊಂಬರ್ರಿ ಮೇಡಮ್, ತಗೊಂಬಂದ್ ಕೊಡ್ರಿ. ಸೋಪ್ ಕಿಟ್ಟು, ಹಾಸಿಗೆ ಹೊದಿಕೆ, ಸೊಳ್ಳೆ ಪರದೆ, ಅವ್ರಿಗೆ ಆಟದ ಸಾಮಗ್ರಿ, ಬಕೆಟ್ ಎಲ್ಲ ತಗೊಂಬಂದ್ ಕೊಡ್ರಿ.
ಕೊಡ್ತೀವಿ ಅಂತನೇ ಹೇಳಿವಲ್ಲ ಈಗ ನಾವೀಗ.
ಮತ್ತೆ ಆದ್ಮೇಲೆ ಉಳಿದಿದ್ ಏನ್ ಕೆಲಸ ಐತಿ, ಎಷ್ಟು ದಿನ ಮಾಡ್ಕೊಡ್ತೀರಾ, ಲಿಖಿತ ರೂಪದಲ್ಲಿ ಒಂದ್ ಲೆಟರ್ ಕೊಡ್ರಿ ನಮಗೆ. ಏನ್ ಸಮಸ್ಯೆ ಇದೆ? ಬಿಲ್ಡಿಂಗ್ ಸೋರಕತ್ತೈತಿ, ಇಲ್ಲೆಲ್ಲ ಸೈಡ್ ಎಲ್ಲ ಹಿಂಗೆಲ್ಲ ನೀರ್ ನಿಂತ್ಕೊಂಡು ಮಳೆ ನೀರ್ ನಿಂತು ಎಲ್ಲ ಸೊಳ್ಳೆ ಆಗತ್ತಾವ, ಟ್ಯಾಂಕ್ ವ್ಯವಸ್ಥೆ ಹಂಗಿದೆ, ಸೋಲಾರ್ ವ್ಯವಸ್ಥೆ ಏನಾಯ್ತು, ಅದನ್ನ ಯಾಕೆ ಮಾಡಿಸಿ ಹಂಗೆ ರಿಪೇರಿ ಕೆಟ್ಟಿದೆ, ಇಲ್ಲಿ ಕಂಪ್ಯೂಟರ್ ಲ್ಯಾಬ್ ಇದೆ, ಅಲ್ಲಿ ಯಾಕೆ ಲ್ಯಾಬ್ ಚಾಲು ಯಾಕಿಲ್ಲ, ಎಲ್ಲವನ್ನು ಕೂಡ ಲಿಖಿತ ರೂಪದಲ್ಲಿ ಇಷ್ಟು ದಿನ ಮಾಡ್ತೀವಿ ಸರ್ ಅಂತ ಕೊಡ್ರಿ
ಅಲ್ಲ, ಎಲ್ಲವನ್ನು ಈಗ ನಾಳೆ ಅಂತಂದ್ರೆ ಸೋಪ್ ಅಂತಂದ್ರೆ ನಾಳೆ ಅಂದ್ರೆ ಬರ್ತಾವ ನಮ್ಮ.
ನಮಗೆ. ಈ ಕ್ಷಣದಲ್ಲೇ ಕೊಡ್ರಿ ಮೇಡಮ್ ಅಂತ ಹೇಳ್ತಾ ಇದೀವಿ ಮೇಡಮ್.
ಅದನ್ನೇ ಅಲ್ಲ, ನಾವು ಇದು ಬೇರೆ ಕಡೆ ಹಾಸ್ಟೆಲ್ನಾಗ ಇಸ್ಕೊಂಡು ಕೊಡಾಕಂತಂದ್ರೆ ಈಗ ಸಿಗ್ಲಿಲ್ಲ. ಈಗ ಇನ್ನೂವರೆಗೂ ಟ್ರೈ ಮಾಡಾಕತ್ತೀವಿ. ನಮ್ಗೆ ಅದೇನೈತಿ ಏನು ಹಾಸಿಗೆ ಹೊದಿಕೆ ಕೊಡ್ತೀವಿ,
ಕೂಡ ಬರಪ್ಪ ಈ ಕಡೆ ಮೇಡಮ್. ನಾನೀಗ ದಯವಿಟ್ಟು ಪದೇ ಪದೇ ಹೇಳಿಸ್ಬೇಡ್ರಿ. ನಾನು ಎರಡೇ ಬೇಡಿಕೆ, ಈಗ ನಮ್ಮ ಐದು ಬೇಡಿಕೆ ಏನ್ ಕೇಳ್ರಿ, ಐದು ಬೇಡಿಕೆ ಏನ್ ಹೇಳಿದ್ವಿ? ಒಂದು ಸೋಪ್ ಕಿಟ್ ಕೊಡಬೇಕು, ಹಾಸಿಗೆ ಹೊದಿಕೆ ಕೊಡಬೇಕು, ಅವ್ರಿಗೆ ಸೊಳ್ಳೆ ಪರದೆ ಕೊಡಬೇಕು, ಬಕೆಟ್ಗಳನ್ನು ಕೊಡಬೇಕು, ನೀರಿಂದ ಅದು ನೀರಿಂದ ಏನಿದೆ ಟ್ಯಾಂಕ್ ಸ್ವಚ್ಛ ಮಾಡಿಸ್ರಿ.
ಸಾಕು ಸಾಕು ತಡಿ.
ಆಮೇಲೆ ಅದು ಅಡಿಗೆ ಸಹಾಯಕರು ಏನಿದ್ರೆ ಅದು ಯಾಕೆ ಹಾಕೋಲಿಲ್ಲ ಅಥವಾ ನೀವು ಕೊಡ್ಲಿಲ್ಲ, ಅದು ಏನೈತೆ ಕಾನೂನು ವ್ಯವಸ್ಥೆಯಲ್ಲಿ ಚರ್ಚೆ ಆಗಲಿ, ಅವರಿಗೆ ಕಿಟ್ಗಳನ್ನು ಕೊಡ್ರಿ ಈ ಕ್ಷಣದಲ್ಲೇ ಒಂದು.
ವಿಡಿಯೋ ವಿಡಿಯೋ ಕ್ಲಿಯರ್ ಬರಲ್ಲ, ವಿಡಿಯೋ ಕ್ಲಿಯರ್ ಬರಲ್ಲ.
ಅದಾದ್ಮೇಲೆ ನಾಳೆಯಿಂದ ನೀವು ಏನು ಬಿಲ್ಡಿಂಗ್ ಸೋರ್ತಾ ಇದೆ ಅದನ್ನ ಸರಿಪಡಿಸೋದು.
ಮಾಡಿಸೋ ವ್ಯವಸ್ಥೆ ಮಾಡಿಸ್ತೇನೆ ಇದನ್ನ.
ಅಲ್ಲ ಮೇಡಮ್, ದಯವಿಟ್ಟು ನಾನು ಹೇಳೋದನ್ನ ಕೇಳ್ರಿ, ಆಮೇಲೆ ರಿಪೀಟ್ ಮಾಡಂಗಿಲ್ಲ ನಾನು. ಏನಿದೆ ಬಿಲ್ಡಿಂಗ್ ಅಲ್ಲೇ ಇಲ್ಲಿ ಸೋರ್ತಾ ಇದೆ, ಅದನ್ನ ಸರಿ ಹೆಂಗ್ ಪಡಿಸ್ತಿರೋ ಒಂದು ಇಂಜಿನಿಯರ್ ಕರೆಸ್ರಿ, ಬಿಲ್ಡಿಂಗ್ ಫಿಟ್ನೆಸ್ ರಿಪೋರ್ಟ್ ತಗೋರಿ, ಯಾಕೆ ಸೋರ್ತಾ ಇದೆ, ಎಷ್ಟು ವರ್ಷ ಇದು ಬಿಲ್ಡಿಂಗ್ ಕಟ್ಟಿ, ಅದ್ರ ಮಾಹಿತಿ ತಗೋರಿ. ಸುತ್ತಮುತ್ತ ಏನ್ ವ್ಯವಸ್ಥೆ ಇದೆ ಇದು, ಅಲ್ಲಿ ನೀರು ನಿಂತ್ಕೊಳ್ಳೋದು ವೈಜ್ಞಾನಿಕವಾಗಿ ಒಂದು ಟೈಲ್ಸ್ ಕಲ್ಲುಗಳು ಬರ್ತವೆ, ಆ ನೀರು ಹೋಗೋ ತರ ಒಂದು ಪ್ಲಾನಿಂಗ್ ಮಾಡಿಸ್ರಿ, ಬಿಲ್ಡಿಂಗ್ ಯಾಕೆ ಸೋರ್ತಾ ಇದೆ ಮತ್ತೆ ಲೈಬ್ರರಿ ಯಾಕೆ ಸ್ಟಾರ್ಟ್ ಆಗ್ತದೆ ಎಲ್ಲವನ್ನು ಕೂಡ ಇಷ್ಟು ದಿನ ಮಾಡ್ತೀವಿ ಅಂತೇಳಿ ನಿಮ್ಮ ಇಲಾಖೆ ಮುಖಾಂತರ ಒಂದು ಲೆಟರ್ ಕೊಡ್ರಿ, ನಮ್ಗೆ ಪಟ್ಟಿ ಕೊಡ್ರಿ, ರಿಪಿ ಒಂದು ರಿಸೀವ್ ಕೊಡ್ರಿ. ಇಲ್ಲೇ ಇದೆ ನಿಮ್ಮ ಆಫೀಸ್, ಐದು ನಿಮಿಷದಲ್ಲಿ ಪ್ರಿಂಟ್ ಮಾಡ್ಕೊಂಬರ್ರಿ, ಕೊಡ್ರಿ ಮೇಡಮ್.
ಕೊಡ್ತೀವಿ ಅಂತ ಹೇಳಿದೀವಲ್ರಿ ನಾವು.
ಅದು ಮುಗಿದ ಮೇಲೆ ನಮ್ಮ ಹೋರಾಟ ಹಿಂದೆ ತಕೊಂತೀವಿ ಮೇಡಮ್.
ಎಲ್ಲ ವ್ಯವಸ್ಥೆ ಇವತ್ತು ಆಗುವಂತ ಎಲ್ಲ ಅಲ್ಲ, ಈಗಲೇ ಮಾಡ್ತೀವಿ ಅಂತ ಹೇಳಿವಲ್ಲ ನಾವು.
ಒಂದು ನಾನು ಮೇಡಮ್ ಆಯ್ತು, ಈಗ ನಾನು ಫಸ್ಟ್ ಹೇಳಿದ್ ಈಗ ಮಾಡ್ತೀರಿ.
ನಿಮ್ಗೆ ಹಾಸಿಗೆ ಹೊದಿಕೆ ವ್ಯವಸ್ಥೆ ಮಾಡ್ತೀವಿ ಅಂತ.
ಇಂಜಿನಿಯರ್ ಹೇಳಿದ್ ಫಿಟ್ನೆಸ್ ರಿಪೋರ್ಟ್ ಇದು, ಇದನ್ನ ಯಾವಾಗ ಸರಿಪಡಿಸ್ತೀರಿ? ಸೊಳ್ಳೆ ಮಳೆ ಎಲ್ಲ ನಿಂದಿರ್ತಾ ಇದಾವಲ್ಲ, ಅದನ್ನ ಯಾವಾಗ ಸರಿಪಡಿಸ್ತೀರಿ? ಕಲ್ಲೆಲ್ಲ ಯಾವಾಗ ಹಾಕಿಸ್ತೀರಿ? ಮೇಲೆ ಅದು ಲೈಬ್ರರಿ ಕಂಪ್ಯೂಟರ್ ಲ್ಯಾಬ್ ಇದು ಸರಿ ಆಗ್ತಾ ಇಲ್ಲ, ಅವನ್ನೆಲ್ಲ ಅವನು ಈಗಲೇ ಮಾಡಿಸ್ಕೊಡ್ತೀನಿ ಮಾಡಿ, ಈಗಲೂ ಕೂಡ ನಮ್ಗೆ ಖುಷಿನೇ.
ಅಲ್ಲ, ಈಗ ಅವು ಕೆಲವೊಂದು ವೇಳೆ ಟೈಮ್ ಬೇಕಾದಂತ ಟೈಮ್ ಬೇಕಂತ ಹೇಳಿದ್ದೇವೆ.
ನಾವು ಯಾವ್ದನ್ನ ಮೇಡಮ್ ಈಗ ನಮಗೆ ಈಗ ನಾವು ಒಂದೇ ಹೇಳೋದು, ಈಗ ತಕ್ಷಣಕ್ಕೆ ಯಾವ್ದು ಮಾಡಕ್ಕಾಗತ್ತದ ಮಾಡ್ರಿ, ಯಾವ್ದು ನೆಕ್ಸ್ಟ್ ಮಾಡ್ತೀರಿ ಅದನ್ನ ಲಿಖಿತ ರೂಪದಲ್ಲಿ ಒಂದು ಕೊಡ್ರಿ.
ಮಾಡ್ತೀವಿ,
ಈಗ ಕೊಟ್ಬಿಡ್ರಿ, ಆಯ್ತು ಕೊಡ್ರಿ, ಈಗ ಕೊಡ್ರಿ.
ಆಯ್ತು, ಕೊಡ್ತೀವಿ ಅಂತ ಹೇಳಿದ್ವಲ್ಲ ನಿಮ್ಗೆ, ಕೊಡ್ತೀವಿ.
ನೆಕ್ಸ್ಟ್ ಯಾವ್ದನ್ನ ಮಾಡಿದ್ರೆ ಲಿಖಿತ ರೂಪದಲ್ಲಿ ಕೊಡ್ರಿ. ಈಗ ಸದ್ಯಕ್ಕೆ ಯಾವ ಬೇಡಿಕೆ ನಾವೇನ್ ಡಿಮ್ಯಾಂಡ್ ಇಟ್ಟಿದ್ದೀವಿ, ಸೋಪ್ ಕಿಟ್, ಹಾಸಿಗೆ ಹೊದಿಕೆ, ಸೊಳ್ಳೆ ಪರದೆ, ಬಕೆಟ್, ಆಟದ ಸಾಮಗ್ರಿ ಮತ್ತು ಅಡಿಗೆ ಸಹಾಯಕರಿಗೆ ತಕ್ಷಣ ಕಿಟ್ ಕೊಡ್ರಿ.
ಅವನು
ಇದರಿಂದ ಯಾರ್ದು ಏನ್ ಸಮಸ್ಯೆ ಆಯ್ತು, ವಾರ್ಡನ್ ಸಮಸ್ಯೆನೋ, ತಾಲೂಕು ಆಫೀಸರ್ ಸಮಸ್ಯೆನೋ, ಅಡಿಗೆ ಸಹಾಯಕರ ಸಮಸ್ಯೆನೋ ಅಥವಾ ಜಿಲ್ಲಾಧಿಕಾರಿಗಳ ಸಮಸ್ಯೆನೋ ಅದನ್ನ ನಿರೂಪಿಸ್ರಿ. ಈ ಸಂದರ್ಭದಲ್ಲಿ ಹೇಳ್ರಿ, ಕ್ಲಿಯರ್ ಹೇಳ್ರಿ ಈಗ ಏನು ಅನ್ನೋದು. ಏನ್ ಆಟ ಹಚ್ಚಿರಿ ನೀವು?
ಎಲ್ಲ ಕೊಟ್ಟು ಕಳಿಸಿ.
ಆರಾರು ತಿಂಗಳಾದ್ರೂ ಮಕ್ಕಳ ಭವಿಷ್ಯದ ಜೊತೆ ಆಟ ಆಡ್ತೀರ ಅಂತಂದ್ರೆ ಎಷ್ಟರ ಮಟ್ಟಿಗೆ ಸರಿ ಇದು?
ಅಲ್ರಿ,
ಸಂಘಟನೆ ಜಿಲ್ಲಾ ಅಧ್ಯಕ್ಷ ಚಂದ್ರು ರಾಠೋಡ್ ಮಾತನಾಡಿ, ವಸತಿ ನಿಲಯದಲ್ಲಿ ವಿದ್ಯಾರ್ಥಿಗಳಿಗೆ ಸರಿಯಾದ ಸಮಯಕ್ಕೆ ಕಿಟ್ ಕೊಡುವುದಿಲ್ಲ. ಸೊಳ್ಳೆಗಳ ಹಾವಳಿ ಮಿತಿ ಮೀರಿದೆ. ಸೊಳ್ಳೆ ತಡೆಗಟ್ಟಲು ಕೂಡ ಹಾಸ್ಟೆಲ್ ವಾರ್ಡನ್ ಸೊಳ್ಳೆ ಬತ್ತಿ ಕೂಡ ಕೊಡ್ತಾ ಇಲ್ಲ ಮತ್ತು ಬೆಡ್ಶೀಟ್ ಕೊಡುವಂತೆ ಅನೇಕ ಬಾರಿ ಈ ಹಿಂದೆ ವಿದ್ಯಾರ್ಥಿಗಳು ಹೇಳಿದ್ರೂ ಕೂಡ ಸ್ಪಂದಿಸ್ತಾ ಇಲ್ಲ. ವಿದ್ಯಾರ್ಥಿಗಳು ಬಳಕೆ ಮಾಡುವ ನೀರಿನ ಟ್ಯಾಂಕ್ ಕ್ಲೀನ್ ಮಾಡದೆ ಅದೆಷ್ಟೋ ದಿನಗಳು ಕಳೆದರೂ ಕೂಡ ಹಾಗೆ ಬಿಟ್ಟಿರುವುದು ದುರ್ದೈವದ ಸಂಗತಿ. ಮತ್ತು ಕಂಪ್ಯೂಟರ್ ಲ್ಯಾಬ್ ಸಹಿತ ಹೆಸರಿಗಷ್ಟೇ ಇದೆ, ಅದು ಕೂಡ ಕೆಟ್ಟು ಅದೆಷ್ಟೋ ದಿನಗಳಾದರೂ ಅದನ್ನ ಹಾಗೆ ಬಿಟ್ಟಿದ್ದಾರೆ. ಇಷ್ಟೆಲ್ಲ ಸಮಸ್ಯೆಗಳಿದ್ರೂ ಕೂಡ ವಸತಿ ಮುಂದೆ ಇರುವ ತಾಲೂಕು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಕೂಡ ವಸತಿ ವಿದ್ಯಾರ್ಥಿಗಳಿಗೆ ಮೂಲಭೂತ ಸೌಕರ್ಯ ಒದಗಿಸಲು ಮೌನಯಾನಕ್ಕೆ ಜಾರಿ ಏನು ಗೊತ್ತಿಲ್ಲದವರ ಹಾಗೆ ಕಣ್ಮುಚ್ಚಿ ಕುಳಿತಿದ್ದಾರೆ ಈ ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿಗಳು ಎಂದು ಮಾತನಾಡಿದರು.
ಸರ್, ಇದು ರೋಣ ತಾಲೂಕಿನ ಬಾಲಕರ ಮೆಟ್ರಿಕ್ ನಂತರದ ವಸತಿ ನಿಲಯ ಇದೆ. ಸಮಾಜ ಕಲ್ಯಾಣ ಇಲಾಖೆ ಒಳದಲ್ಲಿ ಬರುವಂತ ಒಂದು ವಸತಿ ನಿಲಯ ಅಲ್ಲ. ಈ ವಿದ್ಯಾರ್ಥಿಗಳು ಸುಮಾರು ಒಂದು ನೂರ ಇಪ್ಪತ್ತು ಸಂಖ್ಯಾ ಬಲವುಳ್ಳ ಇರುವಂತ ಬಾಲಕರ ವಸತಿ ನಿಲಯ. ಈ ವಸತಿ ನಿಲಯ ಶೈಕ್ಷಣಿಕ ವರ್ಷ ಪ್ರಾರಂಭವಾಗಿ ಸುಮಾರು ಆರು ತಿಂಗಳಾದ್ರೂ ಕೂಡ ಇಲ್ಲಿ ಕಲಿಯುವಂತ, ಇಲ್ಲಿ ವಾಸ ಮಾಡುವಂತ ವಿದ್ಯಾರ್ಥಿಗಳಿಗೆ ಕನಿಷ್ಠ ಮೂಲಭೂತ ಸೌಕರ್ಯಗಳನ್ನು ಇವತ್ತು ಕೊಡ್ಲಿಕ್ಕೆ ಆಗಿಲ್ಲ ಇಲ್ಲಿ ಆ ಸರ್ಕಾರಗಳಿಗೆ ಮತ್ತು ಅಧಿಕಾರಿಗಳಿಗೆ. ಏನದು ಕನಿಷ್ಠ ಮೂಲಭೂತ ಸೌಕರ್ಯಗಳಂತಂದ್ರೆ, ಒಂದು ಅವರಿಗೆ ಮೊದಲನೇದಾಗಿ ಕೊಡುವಂತದ್ದು ಸೋಪ್ ಕಿಟ್ಗಳನ್ನು ಕೊಡಬೇಕು, ಅವರಿಗೆ ಹಾಸಿಗೆ ಹೊದಿಕೆಗಳನ್ನು ಕೊಡಬೇಕು, ಸೊಳ್ಳೆ ಪರದೆಗಳನ್ನು ಕೊಡಬೇಕು, ಮತ್ತು ಅವ್ರಿಗೆ ಏನು ದಿನಬಳಕೆಗೆ ನೀರಿದೆ ಆ ನೀರುಗಳನ್ನು ಕೊಡಬೇಕು, ಅವ್ರಿಗೇನು ಊಟ ಕೊಡ್ತಾರೆ ಆ ಊಟ ಒಂದು ಪೌಷ್ಟಿಕ ಸರಿಯಾದಂತ ಆಹಾರ, ಪೌಷ್ಟಿಕಯುತ ಆಹಾರ ಊಟ ಆಗಬೇಕು, ಮತ್ತು ಅಲ್ಲಿ ಅಡಿಗೆ ಮಾಡುವಂತ ಸಿಬ್ಬಂದಿಗಳಿಗೆ ಅವ್ರ ಅಂತ ಕಿಟ್ಗಳನ್ನು ಕೊಡಬೇಕು, ಹೆಡ್ ಕಿಟ್ಗಳನ್ನು ಕೊಡಬೇಕು, ಮಾಸ್ಕ್ಗಳನ್ನು ಕೊಡಬೇಕು, ಗ್ಲೌಸ್ಗಳನ್ನು ಕೊಡಬೇಕು. ಅದನ್ನು ಕೊಡ್ತಾ ಇಲ್ಲ. ಇವತ್ತು ಕಂಪ್ಯೂಟರ್ ಲೈಬ್ರರಿ ಇದೆ, ಲೈಬ್ರರಿ ಪ್ರಾರಂಭ ಇಲ್ಲ. ಒಟ್ಟು ವಿದ್ಯಾರ್ಥಿಗಳು ಏನೇನು ಬೇಕು ಆ ಮೂಲಭೂತ ಸೌಕರ್ಯಗಳನ್ನು ಇವತ್ತು ಜಿಲ್ಲಾ ಹಾಗೂ ತಾಲೂಕು ಅಧಿಕಾರಿಗಳು ಮತ್ತು ಸ್ಥಳೀಯ ಏನು ವಾರ್ಡನ್ನ ನಿಲಯ ಪಾಲಕರದ ಅವರು ಕೂಡ ಇವತ್ತು ವಿಫಲರಾಗಿದ್ದಾರೆ. ಹಾಗಾಗಿ ಅದನ್ನ ಎಲ್ಲವನ್ನು ಗಮನಿಸಿ ಇವತ್ತು ಭಾರತ ವಿದ್ಯಾರ್ಥಿ ಫೆಡರೇಷನ್ ಎಸ್ ಎಫ್ ಐ ಸಂಘಟನೆ ಅದನ್ನು ಖಂಡಿಸಿ ಇವತ್ತು ಹಾಸ್ಟೆಲ್ ಮುಂಭಾಗದಲ್ಲಿ ಹೋರಾಟ ಮಾಡ್ತಾ ಇದೀವಿ. ಈ ಹೋರಾಟದಲ್ಲಿ ಹಾಸ್ಟೆಲಿನ ಎಲ್ಲಾ ವಿದ್ಯಾರ್ಥಿಗಳು ಗೇಟ್ಗಳನ್ನ ಹಾಕಿ ಇವತ್ತು ಹೋರಾಟಕ್ಕೆ ಕೂತ್ಕೊಂಡಿದ್ದೀವಿ. ನೀವೆಲ್ಲರೂ ಕೂಡ ಗಮನಿಸಿದ ಹಾಗೆ ನಾವು ಸುಮಾರು ಎರಡು ಗಂಟೆ ಆಯಿತು ಹೋರಾಟ ಪ್ರಾರಂಭ ಮಾಡಿ. ಇವತ್ತು ಎಲ್ಲಂದ್ರೂ ಕೂಡ ಎರಡು ನಿಮಿಷಕ್ಕೆ ಒಂದೊಂದು ನಿಮಿಷಕ್ಕೆ ಒಂದು ಸೊಳ್ಳೆ ಕಟ್ತಾ ಇದೆ. ಯಾಕಂದ್ರೆ ಇವತ್ತು ಸರಿಯಾದಂತ ವ್ಯವಸ್ಥೆಗಳಿಲ್ಲ. ಏನ್ ಇವತ್ತು ಸೈಕ್ಲೋನ್ ಮಳೆಯಿಂದ ಏನು ಮಳೆ ಪರಿಣಾಮ ಬರುತ್ತೆ, ಮಳೆ ಆದಾಗೆಲ್ಲ ಕೆಲವೊಂದು ಬಿಲ್ಡಿಂಗ್ಗಳು ಸೋರ್ತಾ ಇದಾವೆ, ಆ ಬಿಲ್ಡಿಂಗ್ ಸೋರ್ತಾ ಇದಾವೆ ಮತ್ತೆ ಬಿಲ್ಡಿಂಗ್ ಸುತ್ತಮುತ್ತ ಏನೋ ಎಲ್ಲವೂ ನೀರು ನಿಂತ್ಕೊಂಡು ಆ ನೀರೆಲ್ಲ ಅಲ್ಲಿ ಡೋಣಿಯಲ್ಲಿ ನೀರು ಶೇಖರಣೆ ಆಗುತ್ತೆ. ಅದೇ ನೀರಲ್ಲಿ ಮೇಲಿಂದ ಮಳೆಯಿಂದ ಬರುವಂತ ನೀರು ಕೂಡ ಅಲ್ಲಿ ಶೇಖರಣೆ ಆಗ್ತಾ ಇದೆ. ಹಾಗಾಗಿ ಎಲ್ಲವನ್ನು ಖಂಡಿಸಿ ಇವತ್ತು ಭಾರತ ವಿದ್ಯಾರ್ಥಿ ಫೆಡರೇಷನ್ ಎಸ್ ಎಫ್ I Gadag ಜಿಲ್ಲಾ ಸಮಿತಿ ಹೋರಾಟ ಮಾಡಿದೆ. ಹಾಗಾಗಿ ಆ ಹೋರಾಟಕ್ಕೆ ಅಧಿಕಾರಿಗಳು ಬಂದು ನಮ್ಮ ಸಮಸ್ಯೆಗಳನ್ನು ತಕ್ಷಣಕ್ಕೆ ಈಡೇರಿಸಬೇಕು, ಅಲ್ಲಿವರೆಗೂ ನಮ್ಮ ಹೋರಾಟ ನಿಲ್ಲಿಸಂಗಿಲ್ಲ ಅಂತೇಳಿ ನಮ್ಮ ಘೋಷಣೆ ಇರೋದು ಸರ್.
ಎಸ್ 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 ಕರೆಕ್ಟ್. ಈ ಸಮಸ್ಯೆ ಒಂದು ಎಷ್ಟು ದಿನದಿಂದ ಅಥವಾ ಎಷ್ಟು ತಿಂಗಳಿಂದ ಈ ಸಮಸ್ಯೆ ಇದೆ?
ಸರ್, ನಾವು ವಿದ್ಯಾರ್ಥಿಗಳಿಗೆ ಗಮನಿಸಿದ ಹಾಗೆ ನಾನು ಎರಡು ಮೂರು ವರ್ಷದಿಂದನೂ ಕೂಡ ಕೆಲವೊಂದು ವಿದ್ಯಾರ್ಥಿಗಳು ಕೇಳಿದೆ, ಸರ್ ಹಾಸಿಗೆ ಹೊದಿಕೆ ಕೊಟ್ಟೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಶೈಕ್ಷಣಿಕ ವರ್ಷ ಪ್ರಾರಂಭವಾಗಿ ಸುಮಾರು ಆರು ತಿಂಗಳಾಯ್ತು, ಆರು ತಿಂಗಳದನ್ನು ಕೂಡ ಕನಿಷ್ಠ ಮೂಲಭೂತ ಸೌಕರ್ಯಗಳು ಈ ವಿದ್ಯಾರ್ಥಿಗಳಿಗೆ ಕಲಿಸ್ಲಿಕ್ಕಾಗಿಲ್ಲ.
ಸುಮಾರು ಮೂರು ವರ್ಷದಿಂದ.
ಈ ಸಮಸ್ಯೆ ಐತೆ.
ಇದೆ. ಬಟ್ ಶೈಕ್ಷಣಿಕ ವರ್ಷದಲ್ಲಿ ನಾವು ಗಮನಕ್ಕೆ ತಗೊಂಡಾಗ ಒಂದು ಕನಿಷ್ಠ ಮೂಲಭೂತ ಸೌಕರ್ಯಗಳನ್ನ ಕೊಡ್ಲಿಕ್ಕಾಗಿಲ್ಲ. ಇನ್ನೊಂದು ಇಡೀ ರಾಜ್ಯದ ನಾವು ಕಣ್ಣೋಟ ವಿಚಾರವಾಗಿ, ಯಾಕಂದ್ರೆ ಇಡೀ ರಾಜ್ಯದ ಕಣ್ಣೋಟವಾಗಿ ವಿಚಾರವಾಗಿ ನಾವು ಮಾಡ್ತಾ ಇರೋದು ಎಸ್ ಎಫ್ ಐ ಸಂಘಟನೆಯಿಂದ ಒತ್ತಾಯ ಮಾಡ್ತಾ ಇದ್ವಿ ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟಂತ ರಾಜ್ಯ ಕ- ಸರ್- ಸರ್- ಸರ್ಕಾರಕ್ಕೆ ಸಂಬಂಧಪಟ್ಟಂತ ಕಾರ್ಯದರ್ಶಿಗೆ ನಾವು ಒತ್ತಾಯ ಮಾಡ್ತಾ ಇದ್ವಿ. ಇಡೀ ರಾಜ್ಯದಲ್ಲಿ ಸಾಕಷ್ಟು ಸಾವಿರಾರು ವಸತಿ ನಿಲಯಗಳಿದಾವೆ. ಪ್ರೀ ಮೆಟ್ರಿಕ್ ಆಗಿರ್ಬೋದು, ಪೋಸ್ಟ್ ಮೆಟ್ರಿಕ್ ವಸತಿ ನಿಲಯಗಳಲ್ಲಿ ಸರಿಯಾದಂತ ಕಾಟಾ ಬೆಡ್ಗಳನ್ನು ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಹಾಸಿಗೆ ಹೊದಿಕೆಗಳು ಕೊಡಕ್ಕಾಗ್ತಾ ಇಲ್ಲ, ಮತ್ತೆ ಸೋಪ್ ಕಿಟ್ಗಳನ್ನು ಕೊಡಕ್ಕಾಗ್ತಾ ಇಲ್ಲ, ಮತ್ತೆ ಆಹಾರ ಭತ್ತೆ ಹೆಚ್ಚಳ ಮಾಡ್ಬೇಕನ್ನೋದು ಎಸ್ ಎಫ್ ಐ ಬಹುಮುಖ್ಯ ಡಿಮ್ಯಾಂಡ್ ಇರೋದು. ಈಗ ಅವರಿಗೆ ಹತ್ತು ಹದಿನೇಳು ನೂರ ಐವತ್ತು ಆಹಾರ ಭತ್ತೆ ಕೊಡ್ತಾ ಇದ್ರೆ ಅದರಿಂದ ವಿದ್ಯಾರ್ಥಿಗಳಿಗೆ ಸರಿಯಾದ ಪೌಷ್ಟಿಕ ಆಹಾರ ಕೊಡಕ್ಕಾಗಲ್ಲ. ಹಾಗಾಗಿ ಎಸ್ ಎಫ್ ಐ ಸಂಘಟನೆಯಿಂದ ನಾವು ಒತ್ತಾಯ ಮಾಡ್ತಾ ಇದ್ವಿ, ಕನಿಷ್ಠ ನಾಲ್ಕು ಸಾವಿರ ಮೂರ್ ಸಾವಿರ ಅವರಿಗೆ ಆಹಾರ ಭತ್ಯೆಯನ್ನು ಹೆಚ್ಚಳ ಮಾಡಬೇಕು. ಮತ್ತೆ ರಾಜ್ಯದಲ್ಲಿ ಸಾವಿರಾರು ವಸತಿ ನಿಲಯಗಳೇನಿದಾವೆ, ಪ್ರೀ ಮೆಟ್ರಿಕ್, ಪೋಸ್ಟ್ ಮೆಟ್ರಿಕ್, ಆ ಪೋಸ್ಟ್ ಮೆಟ್ರಿಕ್ ವಸತಿ ನಿಲಯಗಳು ಇವತ್ತು ಸೋರ್ತಾ ಇದಾವೆ.
ಹಾಂ ಸರ್, ಇದು ನಮ್ಮ ಇದು ಕಾಲೇಜ್ ನೋಡಕ್ಕೆ ಸೋಪ್ಗಳು
ಎಷ್ಟೋ ಐವತ್ತು ಮೂವತ್ತು ವರ್ಷಗಳ ಹಿಂದೆ ಕಟ್ಟಿದಂತ ಹಾಸ್ಟೆಲ್ಗಳು, ಆ ಹಾಸ್ಟೆಲ್ ಎಲ್ಲವೂ ಕೂಡ ಸೋರ್ತಾ ಇದೆ. ಹಾಗಾಗಿ ಅವುಗಳನ್ನ ಸರಿಪಡಿಸ್ಬೇಕನ್ನುವಂಥದ್ದು ನಮ್ಮ ಹೋರಾಟದ ಬೇಡಿಕೆ ಸರ್.
ಕಡೆ ಎಸ್ ಎಫ್ ಐದವ್ರು ಸ್ಟ್ರೈಕ್ ಮಾಡತ್ತಾರ.
ಎಸ್ ಸರ್, ಇದು ನಿಲಯ ಪಾಲಕರಾಗಲಿ ಅಥವಾ ಇಲ್ಲೇ ಇರ್ತಕ್ಕಂಥ ವಸತಿ ನಿಲಯಗಳ ಮುಂದಿರ್ತಕ್ಕಂಥ ಸಮಾಜ ಕಲ್ಯಾಣ ಇಲಾಖೆ, ತಾಲೂಕಾ ಸಮಾಜ ಕಲ್ಯಾಣ ಇಲಾಖೆ ಇವತ್ತಿನ ದಿನಮಾನದೊಳಗೆ ವಸತಿ ನಿಲಯದ ಜೊತೆಗೆ ಅದರ ಮುಂದೆನೇ ಇರೋದ್ರಿಂದ ಯಾವುದೇ ಅಧಿಕಾರಿಗಳಾಗಲಿ, ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳಾಗಲಿ ಅಥವಾ ತಾಲೂಕು ಅಧಿಕಾರಿಗಳಾಗಲಿ ದಿನನಿತ್ಯ ಈ ಒಂದು ವಸತಿ ನಿಲಯದ ಮುಂದೆ ಹಸಿ ಹೋಗ್ತಿರೋ ಒಂದು ಸನ್ನಿವೇಶ ಇಲ್ಲಿ ಕಂಡು ಬರ್ತದೆ.
ನಮ್ಮ ಸೋಪ್ ನಾಳೆ ಬರ್ತಾವೆ ಸರ. ಅದಕ್ಕೆ ಸ್ವಲ್ಪ ಅದನ್ನು ಕೊಡೋ ವ್ಯವಸ್ಥೆ ಮಾಡ್ತೀರಾ? ಖಾಲಿ ಮಾಡಿ ಕಳಿಸ್ತೀವಿ ಪ್ಯಾಕಿಂಗ್ ಚಾವಿ ಎಲ್ಲಿಗೆ ಬರ್ತೀರಿ ನೀವು ಬರೋದು? ಮನೆಗಲ್ಲ. ಈಗ ನಮ್ಮ ಯಾರಿಗಾರ ಸ್ಟಾಫಿಗಾರ ಕಳಿಸ್ತೀವಿ, ಕೀ ಕೊಡೋ ವ್ಯವಸ್ಥೆ ಮಾಡಿಸ್ತೀರಾ ಸರ?
ಏನು ದೂರಿಲ್ಲ, ಇದ್ರಗಡೆ ನಿಂತ್ರೆ ಸಮಾಜ ಕಲ್ಯಾಣ ಇಲಾಖೆ, ಇದ್ರಗಡೆ ನಿಂತ್ರೆ ಎಸ್ ಸಿ ಎಸ್ ಟಿ ವಸತಿ ನಿಲಯ.
ಹಾಂ, ಮತ್ತು ಇಲ್ಲ, ಈಗ ಕಾಲೇಜ್ ಮುಂದೆ ಎಸ್ ಎಸ್ ಹುಡುಗರು ಕೂತಾರ, ಸ್ಟ್ರೈಕ್ ಮಾಡತ್ತಾರ.
ಅವರು ಕೂಡ ಅಧಿಕಾರಿಗಳ ಆಗಲಿ, ವಸತಿ ನಿಲಯ ಪಾಲಕರಾಗಲಿ ಅಲ್ಲಿ ಹೋಗಿ ಅಧಿಕಾರಿಗಳ ಜೊತೆ ಕೂತು ಈ ಥರ ಸಮಸ್ಯೆ ಇದೆ, ಈಗ ನಾವು ನೋಡ್ತಿದ್ದ ಇರ್ತಕ್ಕಂಥದ್ದು ಇಲ್ಲಿ ಏನು ಸಮಸ್ಯೆ ಅಂತಂದ್ರೆ ಸೊಳ್ಳೆಗಳ ಹಾವಳಿ, ಇದು ನಮಗೂ ಕೂಡ ನಿಂದ್ರಕ್ಕೆ ಬಿಡ್ತಿಲ್ಲ.
ಗಂಡ ಹುಡುಗರು ಸರ್. ಹಾಂ ಸರ್.
ಇಲ್ಲಿ ಅನಾರೋಗ್ಯದಿಂದ ಬಳಕೋದು ಅತಿ ಒಂದು ಆರೋಗ್ಯ ಹಾಳಾಗ್ತೈತೆ ಅನ್ನುವಂಥ ದೃಷ್ಟಿ ಐತಿ.
ಹ್ಞೂ ರೀ, ಎಲ್ಲಿ ಬರ್ಬೇಕು?
ಇಲ್ಲಿ ಬಂದಾಗ ನಾವು ಕೆಲವು ಈ ಸದ್ದು ಬಂದಾಗ ಅವಾಗ ಕಸ ಹೊಡೆಯೋದು, ಸುಡೋದು, ಈ ಸೊಳ್ಳೆಗಳನ್ನ ಓಡಿಸುವಂಥ ಕೆಲಸ ಮಾಡೋದು, ಅದೆಲ್ಲ ತುಂಬಾ ಸಮಸ್ಯೆಗಳದ.
ಅಲ್ಲ ಸರ, ನಮ್ಮ ಸ್ಟಾಫ್ಗೆ ಅವ್ರು ವಾರ್ಡನ್ ಮಾತಾಡ್ತಾರೆ ನೋಡ್ರಿ, ಯಾರು
ಒಟ್ಟಾರೆ ಹೇಳ್ಬೇಕಪ್ಪ ಅಂದ್ರೆ ನೀವು ಹೇಳೋ ಪ್ರಕಾರ ಇಲ್ಲಿ ಮೂಲಭೂತ ಸೌಕರ್ಯಗಳ
ಹಾಂ, ವಾರ್ಡನ್ ಮಾತಾಡ್ತಾರೆ ರೀ, ಯಾರು
ಹೌದು ಸರ್, ಯಾಕಂದ್ರೆ ತಾಲೂಕಾಧಿಕಾರಿಗಳು ಜಿಲ್ಲಾಧಿಕಾರಿಗಳ
ಕೊರತೆ ಐತಿ.
ಮಾತಾಡ್ತಾರೆ ನೋಡ್ರಿ
ಕಣ್ಮುಚ್ಕೊಂಡು ಕೂತ್ಕೊಂಡಿದ್ದಾರೆ.
ಅಲ್ಲ,
ಯಾಕಂತ
ಸರ.
ಇಲಾಖೆ ಇಲ್ಲೇ ಇದ್ರೂ ಕೂಡ
ಯಾರಿಗೆ ಬಂದು ಹುಡುಗರು ಬರ್ತಾವ್ರಿ,
ಹೌದು
ಇಷ್ಟು ಒಂದು ಕೆ ಏನು ಅದನ್ನ ತ್ಯಜಿಸಿ ಅದನ್ನ ಅದ್ರ ಬಗ್ಗೆ ಗಮನ
ಹೌದು
ಕಳಿಸ್ಕೊಡ್ರಿ ಮನುಷ್ಯರಿಗೆ ಎಲ್ಲ.
ಹರಿಸಿಲ್ಲ ಅಂತಂದ್ರೆ ಇದ್ರ ಬಗ್ಗೆ ಆ, ಮಾನ್ಯ ಜಿಲ್ಲಾ ಆ, ಸಮಾಜ ಕಲ್ಯಾಣ ಇಲಾಖೆ ಜಿಲ್ಲಾಧಿಕಾರಿ ಆಗಿರ್ಬೋದು ಅಥವಾ ಸರ್ಕಾರಕ್ಕಾಗಿರ್ಬೋದು ಏನು ಹೇಳಿಕ್ಕೆ ಇಷ್ಟಪಡ್ತೀರಿ?
ಕನಿಷ್ಠ ಸರ್, ಒಂದು ಜಿಲ್ಲಾಧಿಕಾರಿಗಳು ಮತ್ತು ಸಂಬಂಧಪಟ್ಟಂತ ಏನ್ ಇಲಾಖೆ ಅಧಿಕಾರಿಗಳಿದ್ದಾರೆ ಮತ್ತು ಈ ಹಾಸ್ಟೆಲ್ಗಳಿಗೆ ಸಂಬಂಧಪಟ್ಟಂತ ಮಿನಿಸ್ಟರ್ ಏನಿದ್ದಾರೆ ಮತ್ತು ಅದು ಹೆಚ್ಚುವಾಗಿ ನಮ್ಮ ಸ್ಥಳೀಯ ಶಾಸಕರು ಮಾನ್ಯ ಸನ್ಮಾನ್ಯ ಜಿ ಎಸ್ ಪಾಟೀಲ್ ಏನಿದ್ದಾರೆ ಹಾಗೂ ಮಾನ್ಯ ಸ- ಸಮಾಜ ಇಲಾಖೆ ಜಿಲ್ಲಾಧಿಕಾರಿಗಳು, ತಾಲೂಕು ಅಧಿಕಾರಿಗಳು, ನಾವು ಈ ಹೋರಾಟದ ಭಾಗವಾಗಿ ಹೇಳುವಂತದ್ದು ಏನಂತಂದ್ರೆ ಎಲ್ಲರೂ ಕೂಡ ವಿದ್ಯಾರ್ಥಿಗಳು. ಯಾಕಂತಂದ್ರೆ ಇವತ್ತು ವಿದ್ಯಾರ್ಥಿಗಳ ಪರವಾಗಿ ಸರ್ಕಾರ ಭಾಗದಲ್ಲಿ ಕೆಲಸ ಮಾಡುವಂತ ಪ್ರತಿಯೊಬ್ಬರು ಸರ ನೌಕರರು ಇವತ್ತು ವಿದ್ಯಾರ್ಥಿಗಳು ಪಾಲಕರೇನು ತೆರಿಗೆ ಹಣ ಕಟ್ತಾರೆ, ಆ ತೆರಿಗೆ ಹಣದಲ್ಲಿ ವಿದ್ಯಾರ್ಥಿಗಳ ಸರ್ವಿಸ್ ಮಾಡುವಂತದ್ದು ಸರ್ಕಾರ ಹಾಕಿಕೊಟ್ಟಂತ ಒಂದು ಕಾನೂನು ಚೌಕಟ್ಟು. ಆದ್ರೆ ಇವತ್ತು ವಿ- ಅದ್ ಅಧಿಕಾರಿಗಳ ಕಣ್ಮುಂದೆನೇ ಇದ್ದಾರೆ. ಇವತ್ತು ವಿದ್ಯಾರ್ಥಿಗಳು ದೂರ ಇಲ್ಲ, ಕಣ್ಮುಂದೆ ಇದ್ರು ಕೂಡ ಇವತ್ತು ವಿದ್ಯಾರ್ಥಿಗಳು ಸಮಸ್ಯೆಗಳನ್ನ ಆಲಿಸ್ಲಿಕ್ಕೆ ಆಗ್ತಾ ಇಲ್ಲ.
ಈಗಾಗಲೇ ಜಿಲ್ಲಾಧಿಕಾರಿಗಳು ಒಂದ್ಸಲ ಭೇಟಿ ಕೊಟ್ಟು ಹೋಗಿದ್ದಾರೆ. ಭೇಟಿ ಕೊಟ್ಟರು ಕೂಡ ಅವ್ರ ಕಣ್ಣು ಮುಂದೆ ಎಲ್ಲ ಸಮಸ್ಯೆಗಳನ್ನ ಹೇಳಿದ್ದಾರೆ ಹಾಸ್ಟೆಲ್ ವಿದ್ಯಾರ್ಥಿಗಳು. ಈವರೆಗೂ ಕೂಡ ಹಾಸ್ಟೆಲ್ ವಿದ್ಯಾರ್ಥಿಗಳು ಇವತ್ತು ಸಮಸ್ಯೆಗಳನ್ನು ಸರಿಪಡಿಸ್ಲಿಕ್ಕೆ ಆಗ್ಲಿಲ್ಲ. ತಾಲೂಕು ಅಧಿಕಾರಿಗಳು ಕಣ್ಮುಂದೆನೇ ಇದ್ದಾರೆ, ಅವ್ರಿಗೂ ಕೂಡ ಸರಿಪಡಿಸ್ಲಿಕ್ಕೆ ಆಗಿಲ್ಲ. ಹಾಗಾಗಿ ನಾವು ಈ ಹೋರಾಟದ ಭಾಗ ಭಾಗವಾಗಿ ಹೇಳ್ತಾ ಇರೋದು, ಇವತ್ತು ತಾಲೂಕು ಅಧಿಕಾರಿಗಳು, ವಸತಿ ನಿಲಯ ಪಾಲಕರು ಮತ್ತೆ ಇಡೀ ತಾಲೂಕಲ್ಲಿ ಎಲ್ಲೆಲ್ಲ ಈ ತರ ವಸತಿ ನಿಲಯಗಳು ಫೇಲ್ಯೂರ್ ಇದೆ, ಅವ್ರು ಎಲ್ಲರನ್ನೂ ಕೂಡ ಇವತ್ತು ಅಮಾನತು ಮಾಡಬೇಕು. ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಇವೆಲ್ಲ ಈ ತರ ಅಧಿಕಾರಿಗಳನ್ನ ಅಮಾನತು ಮಾಡ್ಬೇಕಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಸಚಿವರಿಗೆ ಮತ್ತು ಮ- ಶಾಸಕರಿಗೆ ಈ ಹೋರಾಟದ ಭಾಗವಾಗಿ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೀನಿ ಸರ್.
ಹ್ಞೂ
ಎರಡು ವರ್ಷದಿಂದ ಎರಡು ವರ್ಷದಿಂದ ಕಳೆದ ಎರಡು ವರ್ಷದಿಂದ ಈ ಒಂದು
ಹಾಂ, ಎರಡು ವರ್ಷ.
ಅಲ್ಲ, ಕರೆಕ್ಟಾ?
ವಸತಿ ನಿಲಯಕ್ಕೆ ಮೂಲಭೂತ ಸೌಕರ್ಯಗಳು ಇದಾವ ಏನಿಲ್ಲ?
ಹ್ಞೂ ಹ್ಞೂ
ಇಲ್ಲ ಸರ್, ಮೂಲಭೂತ ಸೌಕರ್ಯಗಳಂದ್ರೆ ಇದು ಇಲ್ಲ ಈಗ ಒಟ್ಟು.
ಹಾಂ ಹಾಂ
ಈ ಹಾಸ್ಟೆಲ್ ಈಗ ಸೊಳ್ಳೆ ನೋಡಿದ್ರಲ್ಲ ಸರ್, ಈಗ
ಹ್ಮ್
ಹ್ಞೂ
ಈಗ ಫಸ್ಟ್ ಈ ಹಾಸ್ಟೆಲ್ ಟೈಪಾಯ್ಡ್ ಆಗಿದ್ದ ನನಗೆ.
ಆಯ್ತು.
ಹ್ಮ್
ನಾನು ಒಂದು ಮೂರು ದಿನ ಹಾಸ್ಪಿಟ್ಲ್ ಹಾಸ್ಪಿಟ್ಲ್ನಾಗಿದ್ದೆ ನಾನು ಟೈಪಾಯ್ಡ್ ಆಗಿ ಸೊಳ್ಳೆ ಕಾಟಕ್ಕೆ.
ಹ್ಮ್ ಹ್ಮ್
ನಾವು ನುಗ್ಗ್ ಸರಿ ಹೇಳಿವಿ ಅದನ್ನು, ಸೊಳ್ಳೆ ಹಿಂಗೆ ಅನಾರೋಗ್ಯ ಜಾಸ್ತಿ ಬರಕುಂತೈತಿ ಅಂತಂದು.
ಹ್ಮ್
ಈಗ ಮತ್ತೆ ಇದಕ್ಕೆಲ್ಲ ಪರಿಹಾರ ಅಂತೂ ಮತ್ತೆ ಯಾವ ಸಿಗುತ್ತೆ ಕಂಡು ಸರ್, ವಾರ್ಡನ್ ಸರ್ ಹತ್ರ
ಯಾರ ಹತ್ರ ಹೇಳಿದ್ರಿ ನೀವು ಅನಾರೋಗ್ಯದಿಂದ ಹಿಂಗ ಸೌಕರ್ಯಗಳ? ಯಾರು ವಾರ್ಡನ್?
ಅನ್ನದಾಪ್ ಸರ್.
ನವಾಬ್ ಸರ್ ಅಂತ ಹೇಳಿ ವಾರ್ಡನ್. ಅವ್ರು ಕೂಡ ಹೇಳಿದ್ರು ಕೂಡ ಅವ್ರು ಏನು ಗಮನ ಹರಿಸಿಲ್ಲ.
ಒಮ್ಮೆ ಎಣ್ಣೆ ಹೊಡ್ಸಿದ್ರು ಸರ, ಹೊಳ್ಳಿ ಅವು ಮತ್ತೆ ಅವು ಅವು ಮುಕ್ತ ಆಗಿಲ್ಲ ಸರ್ ಫುಲ್ ಅವು.
ಹ್ಮ್
ಅಂದ್ರೆ ಏ ಟೆಂಪ್ರವರಿ ಸ್ವಲ್ಪ ಹೋಗೋ ಮಟ್ಟಿಗೆ.
ಅಲ್ಲ, ಊಟದ ವಿಚಾರವಾಗಿ ಅಥವಾ ಎಲ್ಲ ಎಲ್ಲ ಮೂಲಭೂತ ಸೌಕರ್ಯ ಒಟ್ಟಾರೆ ಹೇಳ್ಬೇಕಂದ್ರೆ ಫೆಸಿಲಿಟಿಗಳು ಇದಾವ ಏನಿಲ್ಲ?
ಇಲ್ಲ ಸರ್.
ಈಗ ಸಂಬಂಧಪಟ್ಟಂಗ ವಸತಿ ನಿಲಯದ ಮೇಲ್ವಿಚಾರಕರಾಗಿರ್ತಕ್ಕಂಥ ಯಾರು ಈಗ ಯಾರೋ ಹೇಳಿದ್ರಲ್ಲ ಇವ್ರ ಹೆಸರು ನವಾಬ್ ಸರ್ ಅಂತ ಹೇಳಿ, ಅವ್ರಿಗೆ ವಿಷಯ ಮುಟ್ಟಿಸಿದ್ರು ಕೂಡ ಅವ್ರೇನು ಎದುರುಗಡೆ ಇರ್ತಕ್ಕಂಥ ಏನು ಸಮಾಜ ಕಲ್ಯಾಣ ಇಲಾಖೆ ವಿಷಯ ಮುಟ್ಟಿಸೋದಾಗ್ಲಿ
ನಲವತ್ತು ಸರ್.
ಸಮಾಜ ಕಲ್ಯಾಣ ಇಲಾಖಾ ಅಧಿಕಾರಿಗಳು ಗೀತಾ ಆಲೂರು ಮಾತನಾಡಿ, ಈ ಬಗ್ಗೆ ಆದಷ್ಟು ಬೇಗ ಕಿಟ್ ಕೊಡುವ ಕೆಲಸ ಮಾಡ್ತೀವಿ, ಕಂಪ್ಯೂಟರ್ ಲ್ಯಾಬ್ ಮತ್ತು ಲೈಬ್ರರಿ ಬುಕ್ಸ್ ತರಿಸ್ತೀವಿ, ನಮಗೆ ಸಮಯ ಕೊಡಿ ಅನ್ನುವಂತಹ ಮಾತುಗಳನ್ನ ಪ್ರತಿಭಟನಾಕಾರ ಮುಂದೆ ನಮ್ಮ ರಾಷ್ಟ್ರ ಕ್ರಾಂತಿ ನ್ಯೂಸ್ನ ಸುದ್ದಿವಾಹಿನಿಯಲ್ಲಿ ಮಾತನಾಡಿದ್ರು. ಸದ್ಯದಲ್ಲೇ ಸೋಪ್ ಕಿಟ್ಗಳನ್ನ, ಬಕೆಟ್, ಲೈಬ್ರರಿ ಪುಸ್ತಕಗಳು, ಹಾಸಿಗೆ ಹೊದಿಕೆಗಳು ಮತ್ತು ಟ್ಯಾಂಕ್ ಕ್ಲೀನಿಂಗ್ ವ್ಯವಸ್ಥೆ ಬಹುಬೇಗ ಒದಗಿಸ್ತೀವಿ ಮತ್ತು ವಸತಿ ನಿಲಯದ ಕಿಟಕಿ ಗ್ಲಾಸ್ಗಳನ್ನು ಮತ್ತು ಕಂಪ್ಯೂಟರ್ಗಳನ್ನು ಹಾಗೂ ವಸತಿ ನಿಲಯದ ಮೇಲ್ಛಾವಣಿಯನ್ನ ಇನ್ನು ಹದಿನೈದು ದಿನದಿಂದ ಒಂದು ತಿಂಗಳ ತನಕ ಸಮಯ ತೆಗೆದುಕೊಳ್ಳುವಂತೆ.
ಗೊತ್ತಾಗಿದೆ ಅಂತ ಅನ್ಕೊಂಡಿದ್ದೀನಿ. ಈ ಒಂದು ಹೋರಾಟದ ಒಂದು ಸನ್ನಿವೇಶ ನೋಡ್ಕೊಂಡು ಯಾಕೆ ಆ ಒಂದು ಮೂಲ ಸೌಕರ್ಯಗಳ ಕೊರತೆ ಆಗಿದೆ, ಯಾಕೆ ತಾವು ಇಲ್ಲೇ ಇದ್ರು ಕೂಡ ಅದ್ರ ಬಗ್ಗೆ ಯಾಕೆ ಗಮನ ಹರಿಸಿಲ್ಲ ಅನ್ನೋದೊಂದು ಆ, ಪ್ರಶ್ನೆ ಆಗಿದೆ.
ಯಾವುದೇ ವಿಷಯದ ಬಗ್ಗೆ ಗಮನ ಹರಿಸಿಲ್ಲ ಅಂತಿಲ್ಲ.
ಹ್ಮ್
ಅವ್ರಿಗೆ ಸೋಪ್ ಕಿಟ್ಟನ್ನು ಕೊಡೋದ್ರೊಳಗೆ ವಿಳಂಬ ಆತು. ಯಾಕಂತಂದ್ರೆ ಕೆ ಎಸ್ ಡಿಲ್ಕ ನಾವು ಬೇಡಿಕೆ ಪಟ್ಟಿ ಸಲ್ಲಿಸೀವಿ.
ಹ್ಮ್
ಅವರಿಂದ ಅವರು ಹೋದ ಒಂದು ತಿಂಗಳಿಂದನೂ ಸುಮಾರಾಗಿ ಸಿಬ್ಬಂದಿನೆಲ್ಲ ಸಮೀಕ್ಷೆ ಕಾರ್ಯಕ್ಕೆ ತೆಗೆದುಕೊಂಡ್ರಿಂದ ಡಿಸ್ಪ್ಯಾಚ್ ಮಾಡೋದು ಲೇಟ್ ಆಗೈತೆ ಅಂತ ಹೇಳಿದಾರೆ.
ಹ್ಮ್
ಅವು ಸೋಪು ನಮ್ಗೆ ನಾಳೆ ಅಷ್ಟೊತ್ತಿಗೆ ರೋಣಕ್ಕೆ ರೀಚ್ ಆಕ್ಕವೆ ಅಂತ ಹೇಳಿದಾರೆ.
ಹ್ಮ್
ಸದ್ಯನ ಈಗ ಅವ್ರಿಗೆ ಇವತ್ತು ವ್ಯವಸ್ಥೆ ಮಾಡಂತಂದ್ರು ನಾ ಬೇರೆ ಕಡೆ ಹಾಸ್ಟೆಲ್ದಿಂದ ಅವ್ರು ತರಿಸಿ ಒಂಬತ್ತು ಒಂಬತ್ತು ಇನ್ನೊಂದು ತಾಸು ಅಥವಾ ಒಂದೂವರೆ ತಾಸಿನೊಳಗೆ ಸೋಪಿನ ವ್ಯವಸ್ಥೆಯನ್ನು ಮಾಡ್ತೀನಿ ಮೊದಲನೇದಾಗಿ.
ಹ್ಮ್ ಹ್ಮ್ ಹ್ಮ್
ಇನ್ನು ಹಾಸಿಗೆ ಹೊದಿಕೆ ಏನೈತಲ್ಲ, ನಾವೀಗ ಸುಮಾರು ಎರಡು ವರ್ಷದಿಂದನೂ ನಮ್ಗೆ ಬೇಡಿಕೆ ಪಟ್ಟಿ ಸಲ್ಲಿಸೀವಿ.
ಹ್ಮ್
ಈಗ ಬೇರೆ ಕಡೆ ಯಾವ ಹಾಸ್ಟೆಲ್ನೊಳಗೆ ನಮಗೆ ಏನೈತಿ ಹೆಚ್ಚಿಗೆ ಅದಾವೆ, ಹೆಚ್ಚುವರಿಯಾಗಿ ಚಾ ಚಾದರ ಜಮ್ಖಾನೆ ಇರ್ಬೋದು, ಹಾಸಿಗೆ ಹೊದಿಕೆ ವ್ಯವಸ್ಥೆಯನ್ನು ನಾನು ಇವತ್ತು ಸಾಯಂಕಾಲ ಅವ್ರಿಗೆ ಬೇರೆ ಹಾಸ್ಟೆಲಿಂದ ಅಂದವ್ರು ತಂದು ಹೆಚ್ಚಿಗಿರುವಂಥ ಹಾಸ್ಟೆಲಿಂದ ತಂದು ಅದರದ ವ್ಯವಸ್ಥೆಯನ್ನು ಮಾಡಿಸ್ತೀವಿ.
ಹ್ಮ್ ಎಸ್ ಮ್ಯಾಮ್.
ಇನ್ನು ಅವರ ಬಕೆಟ್ಗಳ ಬಗ್ಗೆ ಹೇಳಿದರು.
ಇದು
ಅದನ್ನು ವಾರ್ಡನ್ ಅವರು ಸಾಯಂಕಾಲ ತ ಕೊಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಪುಸ್ತಕಗಳ ಬಗ್ಗೆ ಹೇಳ್ಬೇಕಂತಂದ್ರೆ ಅವ್ರು ಕೇಳಿದ ಏನು ಅವ್ರಿಗೆ ಬೇಕಾದಂಥ ಬುಕ್ಗಳ ಒಂದು ಲಿಸ್ಟನ್ನು ಕೊಟ್ಟಿದ್ದರು, ಅವುಗಳನ್ನ ಖರೀದಿ ಮಾಡಿದ್ದಾರೆ ವಾರ್ಡನ್ರವರು, ಅವ್ರನ್ನ ವಿತರಣೆ ಮಾಡ್ತಾರೆ.
ಹ್ಮ್ ಹ್ಮ್
ಇನ್ನು ನಂತರ ರಿಪೇರಿ ವರ್ಕ್ಸ್ ಬಗ್ಗೆ ಹೇಳ್ಬೇಕಂತಂದ್ರೆ ಎರಡು ತಿಂಗಳ ಹಿಂದೆಯೇ ನಾವು ಇಲ್ಲಿ ಒಂದು ಏಜೆನ್ಸಿಯನ್ನು ಕರ್ಕೊಂಬಂದು ರಿಪೇರಿ ವರ್ಕ್ಸದ ಒಂದು ಎಸ್ಟಿಮೇಟನ್ನು ಮಾಡಿಸಿ ನಮ್ಮ ಹೆಡ್ ಆಫೀಸಿಗೆ ಕಳಿಸಿದ್ದೀವಿ ನಮ್ಮ ಉಪನಿರ್ದೇಶಕರ ಕಚೇರಿಯ ಮೂಲಕ.
ಹ್ಮ್
ಅದಕ್ಕೆ ರಿಪೇರಿ ವರ್ಕ್ಗಳ ಅವರ ಬಂದು ಕಾರ್ಯಗತ ಮಾಡಲಿಕ್ಕೆ ಒಂದು ಸ್ವಲ್ಪ ವೇಳೆ ಬೇಕಾಕತಿ. ಆ ಒಂದು ಇದಕ್ಕೆ ನಾವು ಟೈಮನ್ನು ಕೇಳ್ತೀವಿ. ಉಳ್ದಂಥ ಇದ್ದ ಎಲ್ಲವನ್ನು ಇವತ್ತು ಮತ್ತು ನಾಳೆದ್ರೊಳಗೆ ಅವನ್ನ ಈಡೇರಿಸ್ಕೊಡ್ತೀವಿ ಅಂತ ಹೇಳ್ತೇನೆ.
ಎಸ್ ಎಸ್ ಮೇಡಮ್, ಇದು ಒಂದು ತಿಂಗಳಿಂದ ಸಮಸ್ಯೆ ಅಲ್ಲ. ಈಗ ಅವ್ರು ಹೇಳ್ತಾ ಇರೋದು ಒಂದು ತಿಂಗಳ ಸಮಸ್ಯೆ ಅಲ್ಲ, ಸುಮಾರು ಎರಡು ಮೂರು ವರ್ಷಗಳಿಂದನೂ ಕೂಡ ಈ ಸಮಸ್ಯೆ ಐತೆ ಅಂತ ಹೇಳಿಕತ್ತಿದ್ದಾರೆ. ನೀವು ಕೇವಲ ಒಂದು ತಿಂಗಳ ಎರಡು ತಿಂಗಳದಷ್ಟೇ ಮಾತ್ರ ಹೇಳ್ತಿದ್ದೀರಿ. ಈ ಒಂದು ಎರಡು ತಿಂಗಳು ಮೂರು ತಿಂಗಳನ್ನು ಸಹಿತ ಹೀಗೆ ಮೊದಲು ಹಳ್ಳಿ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಅಥವಾ ನಗರ ಪ್ರದೇಶಗಳಲ್ಲಿ ಡೆಂಗು ಮಲೇರಿಯಾ ಅಂತ ಮಾರಕ ಕಾಯಿಲೆಗಳು ಇವತ್ತಿನ ದಿನ ಸಾರ್ವಜನಿಕರಲ್ಲಿ ಕಂಡು ಬರ್ತಿದ್ದಾವೆ. ಇಂಥ ವಿಷಯದೊಳಗ ಸರ್ಕಾರ ಏನೋ ಒಂದು ಓದ್ಲಿಕ್ಕೆ ಅಂತೇಳಿ ಮಾಡಿಕೊಟ್ಟಂತ ಅನುವಿನೊಳಗ ಇವೆಲ್ಲ ಗುಡ್ ನೈಟ್ ಆಗಿರ್ಬೋದು ಅಥವಾ ಈ ದಿನಸಿ ಬಳಸಿರ್ತಕ್ಕಂಥ ಸೋಪು ಸಾಬೂನು ಆಗಿರ್ಬೋದು, ಇಂಥವು ಅಟ್ಲೀಸ್ಟ್ ಮೇಲ್ನೋಟಕ್ಕೆ ಕಂಡು ಬರ್ತಕ್ಕ ನಿಮ್ಮ ಕೈಲಿ ಸಾಧ್ಯ ಮಾಡುವಂಥ ಒಂದು ಏನು ಫೆಸಿಲಿಟಿಗಳೇನು ಇದ್ರೂ ಕೂಡ ಇವನು ಕೂಡ ವಿಳಂಬತೆ ನೀವು ಇದ್ರೂ ಕೂಡ ಯಾಕೆ ಆಗ್ತಾ ಇದೆ ಈ ಒಂದು ಅನಾರೋಗ್ಯದಿಂದ ಈ ಸೊಳ್ಳೆಗಳ ಹಾವಳಿ ಹೆಚ್ಚಾಗುತ್ತೆ. ಡೆಂಗ್ಯೂ ಮಲೇರಿಯಾ ಹೇಳ್ದಂಗೆ ಅನಾರೋಗ್ಯದಿಂದ ಸಾಕಷ್ಟು ಜನ ಬಳಲಕತ್ತಾರ ಆಲ್ರೆಡಿ. ಜ್ವರ ಕೆಮ್ಮು ಕಫ ಅಂತೇಳಿ ಆಲ್ರೆಡಿ ವಸತಿ ನಿಲಯದ ವಿದ್ಯಾರ್ಥಿಗಳಿಗೆ ಆಲ್ರೆಡಿ ಸ್ಟಾರ್ಟ್ ಅದಾವ. ಇಷ್ಟು ನೀವು ಇದ್ರೂ ಕೂಡ ಈ ಸಮಸ್ಯೆಯನ್ನ ಯಾಕೆ ಇದೊಂದು ಯಕ್ಷ ಪ್ರಶ್ನೆ ಆಗ್ಬಿಟ್ಟೈತೆ. ಇಲ್ಲಿ ನೀವು ತಾವಿದ್ರು ಕೂಡ ತಮ್ಮ ಇಲಾಖೆ ಮುಂದಿದ್ರು ಕೂಡ ಆ, ಈ ಒಂದು ಕೊರತೆ ಆಗೈತೆ.
ಹಾಕ್ಲಿಲ್ಲ ಯಾರು.
ಅದು ಅದ್ರ ಬಗ್ಗೆ ತಮ್ಮ
ಅಲ್ಲ, ಈಗ ಸೊಳ್ಳೆ ಬಗ್ಗೆ ಅದು ಹೇಳ್ಬೇಕಂತಂದ್ರೆ ಅವರು ಗುಡ್ ನೈಟ್ ಲಿಕ್ವಿಡನ್ನು ಕೊಡಿಸ್ತಾ ಇದ್ದಾರೆ.
ಹ್ಮ್
ನಂತರ ಗ್ಲಾಸ್ಗಳೆಲ್ಲ ಒಡೆದಿದ್ದಾವಲ್ಲ, ರಿಪೇರಿ ವರ್ಕ್ಸಲ್ಲಿ ಹಾಕೊಂಡಿದ್ದೀವಿ.
ಹ್ಮ್.
ಅದು ರಿಪೇರಿಗಳು ಆಗಬೇಕು, ಆದಾಗ ಗ್ಲಾಸ್ ಎಲ್ಲ ಫಿಟ್ಟಿಂಗ್ ಮಾಡೋದು, ಉಳಿದ ಈ ಥರ ಒಂದು ರಿಪೇರಿ ಕೆಲಸಗಳನ್ನ ಮಾಡಿಕೊಡ್ತೀವಿ. ಉಳಿದದ್ದು ಈಗ ಸೋಪಿಂದು ಇವತ್ತು ಅವ್ರು ನಮ್ಗೆ ನಾಳೆ ರೀಚ್ ಆಗ್ತಾವೆ ಅನ್ನೋ ಕಾರಣಕ್ಕೆ ಇವತ್ತು ಕೊಡಿಸ್ಕೊಡ್ತೀವಿ ಅಂತ ಹೇಳಿದ್ವಿ ಅವ್ರಿಗೆ.
ಹೋರಾಟಕ್ಕೆ ಎಚ್ಚೆತ್ತುಕೊಂಡ ಅಧಿಕಾರಿಗಳು ರಾತ್ರಿ ಸುಮಾರು ಏಳು ಗಂಟೆ ಹೊತ್ತಿಗೆ ವಿದ್ಯಾರ್ಥಿಗಳಿಗೆ ಸಾಬೂನು ಕಿಟ್ಟನ್ನ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಮತ್ತು ವಸತಿ ನಿಲಯದ ವಾರ್ಡನ್ ಸಮ್ಮುಖದಲ್ಲಿ ವಿದ್ಯಾರ್ಥಿಗಳಿಗೆ ಹಂಚಲಾಗಿದೆ. ಇದೇ ಸಂದರ್ಭದಲ್ಲಿ ಗಣೇಶ್ ರಾಠೋಡ್, ದುರ್ಗೇಶ್ ಮಾದರ, ಕೃಷ್ಣ ಹಿರೇಮಣಿ, ಸಂಗಮೇಶ ಮಾದರ ಸೇರಿ ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ರಮೇಶ್ ನಂದಿ.